ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು CSK versus KKRನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತು CSK versus KKRನ ಕದನ ಅಂತಲೇ ಹೇಳ್ಬೋದು. CSK ಇವತ್ತು ಹೊಸ ಕ್ಯಾಪ್ಟನ್ಸ್ ಜೊತೆ ಬರ್ತಾ ಇದೆ, ಅದು ಎಲ್ಲ ಆಗ್ತಾ ಇದೆ. ವಿನ್ ಪ್ರೆಡಿಕ್ಷನ್, ಅದೇ ರೀತಿ ಪ್ಲೇಯಿಂಗ್ 11 ಅನಾಲಿಸಿಸ್ ಎಲ್ಲವನ್ನ ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಬರೋದಾದ್ರೆ ಎಲ್ಲೇ ಆಗ್ತಾಯಿದೆ ಅಂತ ಕೇಳಿದೆ, CSK KKR ಅಂತ ಬಂದೆ. S M Chidambaram stadium CSK home ground ಆಗಿರುವಂಥ ಚೆಪಕ್ಕಲ್ಲಿ ಆಗ್ತಾ ಇದೆ. ಇಲ್ಲೇ ಅವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಎಷ್ಟಿದೆ, ಇಲ್ಲಿ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ. ಎಸ್, ಟಾಸ್ ಇಲ್ಲಿ 100% ಕ್ರೂಷಲ್ ಆಗೋದು ಅಂತ ಹೌದು. ಯಾರೇ ಯಾವುದೇ CSK ಅಥವಾ KKR, ನನ್ನ ಪ್ರಕಾರ CSK ಹೆಚ್ಚಿನದಾಗಿ ಬ್ಯಾಟಿಂಗ್ ಫಸ್ಟ್ ಮಾಡ್ಕೊಳ್ಳುತ್ತೆ ಅಂತ ಅನ್ನಿಸ್ತದೆ. ಚೇಸಿಂಗಲ್ಲಿ ಹೆಚ್ಚಿನದಾಗಿ ಎಡವುತ್ತಾ ಇರೋದು ಇವರು. ಅದೇ KKR toss win ಆದರೆ 100% ಚೇಸಿಂಗ್ ಕಡೆನೇ ಹೋಗೋದು ಅಂತ ಹೌದು. ಆ ರೀತಿ ಅವ್ರದ್ದು strong batting lineup, bowling lineup ಇದೆ ಅಂತಲೇ ಹೇಳ್ಬೋದಾಗಿದೆ. 100% ಇಲ್ಲಿ CSK ಮತ್ತು KKR ಅಂತ ಬಂದು ಮೇನಾಗಿ MSD ಅವರು CSK captain ಆಗಿರೋದು. ನೀವು ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಅವರು ರೂಲ್ಡ್ ಔಟ್ ಆಗಿದ್ದಾರೆ ಈ IPL ಸೀಸನ್ನೇ. ಈ ಬಾರಿ ಚೆಪಾಕ್ ಅಂದರೆ ಚೆನ್ನೈ ಫ್ಯಾನ್ಸ್ಗಳಿಗಂತೂ MSD ಅವರ ಕ್ಯಾಪ್ಟನ್ಸಿನೇ ಸಿಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ವಿನ್ ಆಗುತ್ತೆ, ವಿನ್ನಿಂಗ್ ಸ್ಟ್ರಿಕ್ ಏನಾದರೂ ಚೆನ್ನೈ ಮರಳತ್ತಾ ಅಥವಾ ಇದೇ ಕಂಟಿನ್ಯೂ ಆಗುತ್ತಾ ಫ್ಲೋನೇ, ಅಂದರೆ ಸೋಲುವಂಥ ಫ್ಲೋನೇ ಕಂಟಿನ್ಯೂ ಆಗುತ್ತೆ ಏನಂತ ನೋಡಬೇಕಾಗಿದೆ. ಮತ್ತು ಯಾವುದು ರೀತಿಯಲ್ಲೂ ಕೂಡ CSK win ಆಗಲಿಕ್ಕೆ ಪರ್ಸೆಂಟೇಜ್ ಇಲ್ಲ. ಎಲ್ಲ ಬ್ಯಾಟಿಂಗ್ ಬೌಲಿಂಗ್ ಎಲ್ಲ ಕೂಡ ಒಂಥರ ಸಿಕ್ಕಾಪಟ್ಟೆ ವೀಕ್ ಆಗಿ ಕಾಣ್ತಾ ಇದೆ CSK ಪರವಾಗಿ. ಆಲ್ರೌಂಡರ್ಸ್ಗಳ ಕೊರತೆ ಇದೆ. ಶಿವಮ್ ದುಬೆಯಿಂದ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಬ್ಯಾಟಿಂಗ್ ಬರ್ತಾ ಇಲ್ಲ. ಓಪನರ್ಸ್ಗಳು ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಇವತ್ತೇ 11 ಯಾವ ರೀತಿ ಇರುತ್ತೆ ಮತ್ತು ವಿನ್ ಪ್ರೆಡಿಕ್ಷನ್ ಪ್ಲೇಯಿಂಗ್ 11 KKRನಲ್ಲಿ ಯಾವ ರೀತಿ ಪ್ಲೇಯಿಂಗ್ 11 ಸ್ಟ್ರಾಂಗ್ ಇದೆ ಎಲ್ಲವನ್ನು ತಿಳಿಸ್ಕೊಡ್ತಾರೆ. ಮೊದಲೇದಾಗಿ ಇಲ್ಲಿ ಫಸ್ಟ್ ಎವರೇಜ್ ಫಸ್ಟ್ ಬ್ಯಾಟಿಂಗ್ ಮಾಡೋಂತೂ 200 ಪ್ಲಸ್ ಹೊಡಿಲೇಬೇಕು. 210 ಹೊಡೆದ್ರಂತೂ ಚೆಪಾಕಲ್ಲಿ ಈಸಿಯಾಗಿ ವಿನ್ ಮಾಡ್ಬೋದು, ಡಿಫೆಂಡ್ ಮಾಡ್ಕೊಳ್ಬೋದು ಅಂತ ಅನ್ನಿಸ್ತಾರೆ. 200 220 ಅಥವಾ ಚೇಸಿಂಗ್ ಆದಂತೂ ಎಷ್ಟರ ಸ್ಕೋರ್ ಬೋರ್ಡ್ ಇದ್ದು ಪ್ರೆಷರ್ ಇಲ್ಲದೆ ಆಟ ಆಡ್ಬೋದು ಅಂತ 100% ಅನ್ನಿಸ್ತಾ ಇದೆ. ಟಾಸ್ ಇಲ್ಲಿ 100% ಕ್ರೂಷಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರು ಚೇಸಿಂಗ್ ಕಡೆನೇ ಹೋಗ್ತಾರೆ ಚೆಪಾಕಲ್ಲಿ. ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ, ಎಸ್, ಮೊದಲೇದಾಗಿ ಇಲ್ಲಿ KKRನ ಪ್ಲೇಯಿಂಗ್ 11 ಕಡೆ ಬಂದೆ ಸುನಿಲ್ ನರೇನ್ ಜೊತೆಗೆ ಕ್ವಿಂಟನ್ ಡಿಕಾಕ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಯಲ್ಲಿ ಅಜಿಂಕ್ಯ ರಹಾನೆ ಅವರು, ನಂಬರ್ 4ರಲ್ಲಿ ಅಂಗ್ಕ್ರಿಶ್ ರಘುವಂಶಿ ಅವರು, ನಂಬರ್ 5ರಲ್ಲಿ ವೆಂಕಟೇಶ್ ಅಯ್ಯರ್, ನಂಬರ್ 6ಲ್ಲಿ ರಿಂಕು ಸಿಂಗ್, ನಂಬರ್ 7ಲ್ಲಿ ಆಂಡ್ರೆ ರಸಲ್, ನಂಬರ್ 8ಲ್ಲಿ ರಮಣ್ದೀಪ್ ಸಿಂಗ್ ತನಕ ಕೂಡ ಬೆಸ್ಟ್ ಬ್ಯಾಟಿಂಗ್ ಏನಪ್ಪಿದೆ. ಆಮೇಲೆ ಸ್ಪೆನ್ಸರ್ ಜಾನ್ಸನ್ ಅವರು, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ. ಇದೊಂಥರ ಕನ್ಸಿಸ್ಟೆನ್ಸಿಯಾಗಿ ಪ್ರತಿ 11 ಕೂಡ ಇದೇ ರೀತಿ ಇದೆ, ಸಿಮಿಲರ್ ಹಾಕೊಂಡು. ಏನಾದರೂ ಮೊಯಿನ್ ಅಲಿ ಅವರು ಏನಾದರೂ ಇವತ್ತಿನ 11ನಲ್ಲಿ ಬಂದರೂ ಬರ್ಬೋದು ಅಷ್ಟೇ. ಬಿಟ್ಟರೆ KKRನ ಪ್ಲೇಯಿಂಗ್ 11 ಅಂತೂ ಬಿಂದಸ್ ಆಗಿದೆ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾರೆ. 8 ತನಕ ಕೂಡ ಅಬ್ಬರಿಸಿ ಬೊಬ್ಬಿರುವಂಥ ಬ್ಯಾಟರ್ಸ್ಗಳು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ.
ಇವಾಗ CSK playing 11 ಕಡೆ ಬರ್ತದೆ, ಯಾವ ರೀತಿ ಇಟ್ಕೊಂಡು ಬರ್ಬೋದು ಇವರು. CSKಯಲ್ಲಿ ಋತುರಾಜ್ ಗಾಯಕ್ವಾಡ್ ಮಿಸ್ ಆಗಿರೋದ್ರಿಂದ ಡೆವನ್ ಕಾನ್ವೆ ಮತ್ತು ರಚಿನ್ ರವೀಂದ್ರ ಅಥವಾ ರಾಹುಲ್ ತ್ರಿಪಾಠಿ ಅವರು ಇವತ್ತಿನ ಮ್ಯಾಚಲ್ಲಿ ಬರ್ಬೋದು. ನಂಬರ್ 3ಯಲ್ಲಿ ರಚಿನ್ ರವೀಂದ್ರ, ನಂಬರ್ 4ರಲ್ಲಿ ಇವರು ವಿಜಯ್ ಶಂಕರ್, ನಂಬರ್ 5ತಲ್ಲಿ ಶಿವಮ್ ದುಬೆ, ನಂಬರ್ 6ತಲ್ಲಿ MSD, number 7ತಲ್ಲಿ ರವೀಂದ್ರ ಜಡೇಜಾ, ನಂಬರ್ 8ತಲ್ಲಿ ರವಿಚಂದ್ರನ್ ಅಶ್ವಿನ್, ನಂಬರ್ 9ತಲ್ಲಿ ಖಲೀಲ್ ಅಹಮದ್, ನಂಬರ್ 10ತಲ್ಲಿ ನೂರ್ ಅಹಮದ್, ನಂಬರ್ 11ತಲ್ಲಿ ಮತೀಶ ಪತಿರಾಣ ಅವರು. ಇದಂತರ CSK probable 11 ಇದೇ ರೀತಿಯಾಗಿ ಸಿಮಿಲರ್ ಹಾಕೊಂಡು ಬರುತ್ತೆ. ಅಲ್ಲಿ ಸ್ವಲ್ಪ ಬ್ಯಾಟರ್ಸ್ಗಳ ಲೈನಪ್ಪಲ್ಲಿ ಏನಾದರೂ ಅಪ್ಪಿ ತಪ್ಪಿ ಮೇಲೆ ಕಡೆ ಕೆಳಗೆ ಆಗ್ಬೋದು, ಯಾವ ರೀತಿ ವೇರಿಯೇಷನ್ ಮಾಡುತ್ತೋ ಆ ರೀತಿ. ಒಟ್ಟಿನ ಪ್ಲೇಯಿಂಗ್ 11 ಅಂತೂ ಇದೆ ಬರುವಂಥ 100% ಚಾನ್ಸ್ ಇದೆ. ಏನಾದರೂ ಒಂದು ಸ್ಯಾಮ್ ಕರನ್ ಒಂದು ಬರ್ಬೋದು ಅಷ್ಟೇ, ಬಿಟ್ಟರೆ ಮತ್ತೆಲ್ಲ ಕೂಡ ಸಿಮಿಲರ್ ಹಾಕೊಂಡಿದೆ CSK 11 ಅಂತ ಹೇಳಿರ್ಬೋದಾಗಿದೆ. ಮತ್ತು ಈ ಚಿದಂಬರಂ ಸ್ಟೇಡಿಯಮಲ್ಲಿ CSKಗೂ ಅಷ್ಟಕ್ಕಷ್ಟೇ ಈ ಬಾರಿ ಸೀಸನಲ್ಲಿ ಒಂಚೂರು ಡಾಮಿನೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೇನಾಗಿ ಕನ್ಸಿಸ್ಟೆನ್ಸಿಯಾಗಿ ಬ್ಯಾಟರ್ಸ್ ಮತ್ತು ಬೌಲರ್ಸ್ಗಳು ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ. ಅದೇ CSKಗೆ ಮೇನ್ ಹೊಡೆತ ಬೀಳ್ತಾ ಇರೋದು. KKR ಕಡೆ ಅಂತ ಬಂದರೆ ಅಜಿಂಕ್ಯ ರಹಾನೆ ಅಂತೂ ಸಬ್ಲೆನ್ಸ್ ಫಾರ್ಮ್, ವೆಂಕಟೇಶ್ ಅಯ್ಯರ್ ಅವರು, ಡಿಕಾಕ್ ಅನ್ನು ಫಾರ್ಮಲ್ಲಿ ಬಂದರೆ ಅಂತೂ CSKಗೆ ರುಬ್ಬು ತಿಂದು ಬಿಡ್ತಾರೆ ಇವತ್ತಿನ ಮ್ಯಾಚಲ್ಲಿ. ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಎಸ್ 100% ನನ್ನ ಪ್ರಕಾರ KKR win ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ KKR ಆ ರೀತಿ ಬೆಸ್ಟ್ ಇದೆ. ಹೋದ ಮ್ಯಾಚು ಪ್ರತಿ ಮ್ಯಾಚು ಕೂಡ ಕೊನೆ ಬುಡದಲ್ಲಿ ಬಂದ್ಕೊಂಡು ಸೋಲ್ತಾ ಇರೋದಷ್ಟೇ ಬಿಟ್ಟರೆ ಒಳ್ಳೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ನ ಮಾಡ್ಕೊಡ್ತಿದೆ. ಅದಕ್ಕೆ ನನ್ನ ಪ್ರಕಾರ KKR ಇವತ್ತಿನ ಮ್ಯಾಚ್ನ ವಿನ್ ಆಗುತ್ತೆ ಅಂತ 100% ಅನ್ನಿಸ್ತಾ ಇದೆ. MSD ಅವರ ಕ್ಯಾಪ್ಟನ್ಸಿ ನಂಬಲಿಕ್ಕೆ ಬರಲ್ಲ. MSD ಅವರ ಕ್ಯಾಪ್ಟನ್ಸಿ ಸಿಕ್ಕಾಪಟ್ಟೆ ಲಕ್ಕಿ CSKಗೆ. ಏನಾದರೂ ವಿನ್ ಆದರೂ ವಿನ್ ಆಗ್ಬೋದು, ವಿನ್ನಿಂಗ್ ಸ್ಟ್ರೀಕ್ ಕೂಡ ಮರಳಿದ್ರು ಮರಳ್ಬೋದು. ಬಾಟಮಲ್ಲಿರುವಂಥ CSK ಮತ್ತು ನಂಬರ್ 7ತಲ್ಲಿ ಏನು KKR ಕೂಡ ಇದೆ. ಇಬ್ಬರು ಕೂಡ ಸಿಕ್ಕಾಪಟ್ಟೆ ಜಿದ್ದ ಜಿದ್ದಿ ಅಂತ ಬೀಳೋದಂತ ಹೌದು ಇವತ್ತಿನ ಮ್ಯಾಚ್ ಅಂತ ನನ್ನ ಪ್ರಕಾರ ಅನ್ಸುತ್ತೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು CSK versus KKRನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.